ಹರೇ ಕೃಷ್ಣ. ನಮಃ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೆ ಶುಭೇ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿನಿ. ಯನ್ಮೂಲೇ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಃ ಯದಗ್ರೇ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ಕಲ್ಯಾಣವನ್ನು ಉಂಟು ಮಾಡುವ ತುಳಸಿಗೆ ನಮಸ್ಕಾರ. ವಿಷ್ಣುವಿನ ಪ್ರಿಯೆ ಶುಭ ನೀಡುವವಳೇ ನಮಸ್ಕಾರ. ಮೋಕ್ಷವನ್ನ ಕೊಡುವ ದೇವಿ ನಿನಗೆ ನಮಸ್ಕಾರ. ಸಂಪತ್ತನ್ನ ದಯಪಾಲಿಸುವವಳೇ ನಮಸ್ಕಾರ. ಎಲ್ಲ ತೀರ್ಥಗಳು ನಿನ್ನ ಮೂಲದಲ್ಲೂ, ಎಲ್ಲ ದೇವರುಗಳು ನಿನ್ನ ಮಧ್ಯದಲ್ಲೂ ಮತ್ತು ಅಗ್ರದಲ್ಲಿ ಅಂದರೆ ತುದಿಯಲ್ಲಿ ಎಲ್ಲ ವೇದಗಳನ್ನು ಹೊಂದಿರುವ ತುಳಸಿಯೇ ನಿನಗೆ ನಾನು ನಮಸ್ಕರಿಸುತ್ತೇನೆ ಅನ್ನುವ ಈ ಮಂತ್ರ ಹಾಗೂ ಈ ಮಂತ್ರದ ಅರ್ಥದೊಂದಿಗೆ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ, ಮತ್ತೊಮ್ಮೆ ಎಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇದೇ ನವೆಂಬರ್ ತಿಂಗಳು ಮಂಗಳವಾರ ಅಂದರೆ ಹನ್ನೆರಡನೇ ತಾರೀಕು ಸಂಜೆ ನಾಲ್ಕು ಗಂಟೆ ನಾಲ್ಕು ನಿಮಿಷದಿಂದ ದ್ವಾದಶಿ ತಿಥಿ ಶುರುವಾಗುತ್ತೆ ಅಂತೇಳಿ ನಾನು ಹಿಂದಿನ ವಿಡಿಯೋದಲ್ಲಿ ಆ ತುಳಸಿ ವಿವಾಹದ ಸಂಪೂರ್ಣ ಪೂಜೆ ಮಹತ್ವ ಮತ್ತು ಕಥೆಯ ಕಥೆಯ ಸಂಪೂರ್ಣ ವಿವರಣೆಯನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಹಾಗೆ ಇವತ್ತಿನ ದಿನ ಅಂದರೆ ಹನ್ನೆರಡನೇ ತಾರೀಕು ಮಂಗಳವಾರದ ದಿನ ಸಂಜೆ ಗೋಧೂಳಿ ಲಗ್ನದಲ್ಲಿ ನಮ್ಮ ಮನೆಯಲ್ಲಿ ಮಾಡ್ತಾ ಇರುವ ಈ ತುಳಸಿ ಪೂಜೆಯ ಜೊತೆಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಏಕಾದಶಿ ದಿನ, ದ್ವಾದಶಿ ದಿನ ಹಾಗೆ ಶನಿವಾರದವರೆಗೂ ನಾವು ತುಳಸಿ ಪೂಜೆಯನ್ನು ಈ ಐದು ದಿನಗಳ ಕಾಲ ಯಾವಾಗಲಾದರೂ ಮಾಡ್ಬೋದು ಸ್ನೇಹಿತರೆ. ಅಂದರೆ ಇವತ್ತಿನ ದಿನನೇ ಯಾಕೆ ಮಾಡಬೇಕು, ಯಾಕೆ ಶ್ರೇಷ್ಠ ಅಂದರೆ ಸ್ನೇಹಿತರೆ, ಉತ್ಥಾನ ಏಕಾದಶಿ ಅಂದರೆ ಪ್ರಬೋಧಿನಿ ಏಕಾದಶಿ, ಹರಿಬೋಧಿನಿ ಏಕಾದಶಿ ಅಂತ ಕರೆಸಿಕೊಳ್ಳುವ ಈ ಏಕಾದಶಿಯ ದಿನದಂದು ವಿಷ್ಣು ಗಾಢ ನಿದ್ರೆಯಿಂದ ಎಚ್ಚರಗೊಳ್ತಾರೆ ಸ್ನೇಹಿತರೆ. ಅಂದರೆ ಆಷಾಢ ಮಾಸದ ದೇವಶಯನಿ ಏಕಾದಶಿ ಎಂದು ವಿಷ್ಣು ಗಾಢ ನಿದ್ರೆಗೆ ಜಾರಿರ್ತಾರೆ. ನಾಲ್ ಅಂದರೆ ನಾಲ್ಕು ತಿಂಗಳ ಚಾತುರ್ಮಾಸ ಇಲ್ಲಿಗೆ ಮುಗೀತು ಅಂತಲೇ ಅರ್ಥ ಸ್ನೇಹಿತರೆ. ಈ ಏಕಾದಶಿ ಅಂದರೆ ನಾಲ್ಕು ತಿಂಗಳ ಚಾತುರ್ಮಾಸ ಪರಿಪೂರ್ಣವಾಗತ್ತೆ. ಹಾಗೆ ವಿಷ್ಣು ನಿದ್ರೆಯಿಂದ ಜಾಗೃತಗೊಳ್ತಾರೆ. ಹಾಗೆ ನಿದ್ರೆಯಿಂದ ಜಾಗೃತಗೊಳ್ತಾ ಇದ್ದ ಹಾಗೆ ಅವರು ತುಳಸಿಯ ಜೊತೆ ವಿವಾಹವನ್ನು ಆಗ್ತಾರೆ, ಅದು ಕೂಡ ಸಾಲಿಗ್ರಾಮ ರೂಪದಲ್ಲಿ ಸ್ನೇಹಿತರೆ. ಹಾಗಾಗಿ ಈ ದಿನ ಅತ್ಯಂತ ವಿಶೇಷ ಅಂತ ಹೇಳ್ಬೋದು. ಹನ್ನೊಂದನೇ ತಾರೀಕು ಸೋಮವಾರ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಏಕಾದಶಿ ತಿಥಿ ಶುರುವಾಗಿದೆ. ಹಾಗೆ ನವೆಂಬರ್ ಹನ್ನೆರಡನೇ ತಾರೀಕು ಮಂಗಳವಾರ ಸಂಜೆ ನಾಲ್ಕು ಗಂಟೆ ನಾಲ್ಕು ನಿಮಿಷಕ್ಕೆ ಏಕಾದಶಿ ತಿಥಿ ಮುಕ್ತಾಯವಾಗಿ ದ್ವಾದಶಿ ತಿಥಿ ಶುರುವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದ್ವಾದಶಿ ತಿಥಿಯಲ್ಲಿ ನಾವು ತುಳಸಿ ವಿವಾಹವನ್ನು ಮಾಡಿಕೊಂಡ್ರೆ ಅತ್ಯಂತ ಶ್ರೇಷ್ಠ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ವಿಷ್ಣುವು ಜಾಗೃತಾವಸ್ಥೆಗೆ ಬರ್ತಾರಲ್ಲ, ಹಾಗಾಗಿ ನಾವು ವಿಷ್ಣುವನ್ನ ಸಾಲಿಗ್ರಾಮ ರೂಪದಲ್ಲಿ ತುಳಸಿಯ ಜೊತೆ ಇಟ್ಟು ವಿವಾಹವನ್ನು ಮಾಡಬೇಕು ಸ್ನೇಹಿತರೆ. ವಿವಾಹ ಮಾಡೋದಕ್ಕಿಂತ ಮೊದಲು ನಾವು ವಿಷ್ಣುವನ್ನ ಜಾಗೃತಗೊಳಿಸ್ಕೊಳ್ಬೇಕು. ಯಾವ ರೀತಿ ಅಂದರೆ, ನಾವು ತುಳಸಿ ಪೂಜೆಗೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ತುಳಸಿಯ ಜೊತೆ ಸಾಲಿಗ್ರಾಮವನ್ನು ಇಟ್ಟು ಪೂಜಿಸ್ಬೋದು. ಸಾಲಿಗ್ರಾಮ ಇದೆ ಅಂದರೆ ಸಾಲಿಗ್ರಾಮವನ್ನು ಇಡ್ಬೋದು. ಸಾಲಿಗ್ರಾಮ ಇಲ್ಲ ಅಂದರೆ ವಿಷ್ಣುವಿನ ಅವತಾರವಾದ ವಿಷ್ಣುವೇ ನೆಲೆಸಿರುವ ನೆಲ್ಲಿಕಾಯಿ ಗಿಡವನ್ನು ಕೂಡ ತುಳಸಿಯ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಮೊದಲು ನಾವು ವಿಷ್ಣುವನ್ನ ಜಾಗೃತಗೊಳಿಸಲೇಬೇಕು ಸ್ನೇಹಿತರೆ. ಯಾಕಂದ್ರೆ ವಿಷ್ಣು ಗಾಢ ನಿದ್ರೆಯಿಂದ ಎಚ್ಚೆತ್ತುಕೊಳ್ಳುವ ಸಮಯವಿದು. ಹಾಗಾಗಿ ಶಾಸ್ತ್ರೋಕ್ತವಾಗಿ ನಾವು ಪೂಜೆ ಮಾಡ್ತೀವಿ ಅಂದಾಗ ನಾವು ಮನಸ್ಸಿನಲ್ಲಿ ಮುಗ್ಧತೆಯ ಮೂಲಕ ಆದರೂ ಪರವಾಗಿಲ್ಲ, ಹಾಗೆ ನಾವು ಮಂತ್ರದ ಮೂಲಕವಾದರೂ ಪರವಾಗಿಲ್ಲ, ನಾರಾಯಣನ ನಾವು ಎಬ್ಬಿಸಬೇಕು.
ಉತ್ತಿಷ್ಟೋ ಉತ್ತಿಷ್ಟ ಗೋವಿಂದ, ಉತ್ತಿಷ್ಟ ಗರುಡಧ್ವಜ, ಉತ್ತಿಷ್ಟ ಕಮಲಾಕಾಂತ, ತ್ರೈಲೋಕ್ಯಂ ಮಂಗಳಂ ಕುರು. ಎದ್ದೇಳು ಗೋವಿಂದ, ಎದ್ದೇಳು ಗರುಡಧ್ವಜನೇ, ಎದ್ದೇಳು ಎದ್ದೇಳು ಕಮಲಾಕಾಂತ, ಎದ್ದೇಳು, ಮೂರು ಲೋಕಗಳಿಗೂ ಮಂಗಳವನ್ನ ಉಂಟು ಮಾಡು, ಅಂದ್ರೆ ಒಳ್ಳೆಯದನ್ನ ಉಂಟು ಮಾಡು, ಎದ್ದೇಳು ಅಂತ ಹೇಳಿ ನಾವು ಈ ರೀತಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದ್ರ ಮೂಲಕ ನಾವು ತುಳಸಿಯ ಪಕ್ಕದಲ್ಲಿ ನಾವು ಸಾಲಿಗ್ರಾಮ ರೂಪದಲ್ಲಾಗಿರ್ಬೋದು, ನಲ್ಲಿಕಾಯಿ ಗಿಡದ ರೂಪದಲ್ಲಾಗಿರ್ಬೋದು ವಿಷ್ಣುವಿನ ಪ್ರಾಣ ಪ್ರತಿಷ್ಠೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ತುಳಸಿಗೆ ಮತ್ತೆ ನಾರಾಯಣರ ಪಾದಗಳಿಗೆ ಜಲವನ್ನ ಅರ್ಪಣೆ ಮಾಡಿ ನಾವು ಗಂಧ, ಅರಿಶಿಣ, ಕುಂಕುಮದಿಂದ ಸುಗಂಧ ದ್ರವ್ಯ ಹಾಗೂ ತುಳಸಿಯನ್ನ ವಿಷ್ಣು ಪಾದದ ಮೇಲೆ ಅರ್ಪಣೆ ಮಾಡ್ತಾ ನಾವು ಮಾಂಗಲ್ಯ ಧಾರಣೆಯನ್ನ ಮಾಡಬೇಕು ಸ್ನೇಹಿತರೆ. ಅಂದ್ರೆ ಈ ಪೂಜೆ ವಿಧಾನ ಕಷ್ಟ ಅಂತೇಳಿ ಅನಿಸ್ತಾ ಇರ್ಬೋದು ನಿಮಗೆ, ಆದರೆ ನಾವು ಮನಸ್ಸಲ್ಲೇ ಒಂದು ರೀತಿಯಲ್ಲಿ ಅದೇ ಆಲೋಚನೆಯಲ್ಲಿ ಮಾಡಬೇಕು. ಅಂದ್ರೆ ನಾವು ಇವತ್ತಿನ ದಿನ ತುಳಸಿ ಮತ್ತು ನಾರಾಯಣರ ವಿವಾಹವನ್ನ ಮಾಡ್ತಾ ಇದ್ದೀವಿ ಅನ್ನೋದು ಮನಸ್ಸಲ್ಲಿ ಇದ್ದಾಗ ಆ ವಿವಾಹವನ್ನ ನಾವು ಮುಗ್ಧ ಮನಸ್ಸಿನಿಂದ ನಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ಶ್ರದ್ಧಾ ಏಕಾಗ್ರತೆಯಿಂದ ನಾವು ಮಾಡಬೇಕು. ಆಗ ಮಾತ್ರ ಖಂಡಿತ ನಾವು ತುಳಸಿ ಪೂಜೆಯ ಮಾಡಿದ ಫಲ ನಮಗೆ ಸಿಗತ್ತೆ ಸ್ನೇಹಿತರೆ. ಹೆಣ್ಮಕ್ಳು ಯಾರಿಗಿರೋದಿಲ್ಲ ನೋಡ್ರಿ, ಅವರಿಗೆ ಕನ್ಯಾದಾನದ ಭಾಗ್ಯ ಇರೋದಿಲ್ಲ ಅಂತೇಳಿ ಅವ್ರು ಅನ್ಕೊಳ್ತಾ ಇರ್ತಾರೆ. ಅಂಥವ್ರು ಪ್ರತಿ ವರ್ಷ ನೀವು ತುಳಸಿ ವಿವಾಹವನ್ನ ಮಾಡಿದ್ರೆ ಖಂಡಿತ ಕನ್ಯಾದಾನದ ಪುಣ್ಯ ಪ್ರಾಪ್ತಿ ಆಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಈ ದಿನ ಶಾಸ್ತ್ರೋಕ್ತವಾಗಿ ವಿಧಿವಿಧಾನವಾಗಿ ನೀವು ಪೂಜೆ ಮಾಡಬೇಕು. ಹಾಗೆ ಈ ದಿನ ತುಳಸಿ ವಿವಾಹದ ದಿನ ಉಪವಾಸ ಮಾಡಬೇಕು ಸ್ನೇಹಿತರೆ. ಕನ್ಯಾದಾನ ಆದ್ಮೇಲೆ ನಾವು ಆಹಾರವನ್ನ ಸೇವಿಸಬೇಕು, ಅದು ಕೂಡ ಲಘು ಆಹಾರ, ಹಾಲು, ಹಣ್ಣು. ಯಾಕಂದ್ರೆ ಮಾರನೇ ದಿನ ದ್ವಾದಶಿಯ ಪಾರಾಯಣವನ್ನ ಮಾಡಬೇಕು. ಹಾಗೆ ನೈವೇದ್ಯವನ್ನ ಮಾಡಿ ಭಗವಂತನಿಗೆ ನಂತರ ಊಟ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ಹಣ್ಣು ಹಾಲನ್ನ ರಾತ್ರಿ ಸೇವನೆ ಮಾಡಿ ಮಲ್ಕೋಬಹುದು. ಹಾಗೆ ಈ ದಿನ ಏಕಾದಶಿ ತಿಥಿ ಇರೋದ್ರಿಂದ ಈ ದಿನ ಜಾಗರಣೆ ಕೂಡ ಮಾಡ್ಬೋದು ಸ್ನೇಹಿತರೆ. ಅಂದ್ರೆ ನಿರಾಹಾರ ಕೂಡ ಮಾಡ್ಬೋದು, ಆಗಲ್ಲ ಅಂದರೂ ನೀರು ಹಣ್ಣಿನ ಸೇವನೆ ಮಾಡಿ ಇವತ್ತು ಉಪವಾಸವಿದ್ದು ನಾವು ತುಳಸಿ ಮತ್ತೆ ನಾರಾಯಣರ ವಿವಾಹವನ್ನ ಮಾಡಿದ್ದೆ ಆದ್ರೆ ಖಂಡಿತ ಕನ್ಯಾದಾನದ ಫಲ ಸಿಗೋದ್ರ ಜೊತೆಗೆ ಗಂಡ ಹೆಂಡತಿಯ ಮಧ್ಯೆ ಇರುವ ವೈಮನಸ್ಸು ದೂರವಾಗತ್ತೆ ದೂರವಾಗತ್ತೆ ಸಂಪತ್ತು ಹೆಚ್ಚಾಗತ್ತೆ, ಆರೋಗ್ಯ ಸಿಗತ್ತೆ, ಸಂತಾನ ಕೂಡ ಆಗತ್ತೆ, ಹಾಗೆ ಕಂಕಣ ಭಾಗ್ಯ ಕೂಡ ಕೂಡ್ ಬರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆ ಬಾಗ್ಲಲ್ಲಿ ತುಳಸಿ ದೇವಿ ಇರಲೇಬೇಕು ಸ್ನೇಹಿತರೆ. ಪ್ರತಿದಿನ ನಾವು ದರ್ಶನವನ್ನ ಮಾಡಬೇಕು, ಸ್ಪರ್ಶ ಮಾಡಬೇಕು. ಇದರಿಂದ ನಮ್ಮ ಪಾಪ ನಾಶವಾಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ ಸ್ನೇಹಿತರೆ. ಹಾಗೆ ಕೆಟ್ಟ ಕರ್ಮಗಳು ಕೂಡ ಕಡಿತವೆ. ಪ್ರತಿದಿನ ತುಳಸಿಯ ದರ್ಶನದ ಜೊತೆಗೆ ತುಳಸಿಯನ್ನ ಮುಟ್ಟಿ ಪೂಜೆ ಮಾಡಬೇಕು ಸ್ನೇಹಿತರೆ. ಆದರೆ ಮುಟ್ಟಾದ ಸಮಯದಲ್ಲಿ ನಾಲ್ಕು ದಿನಗಳ ಕಾಲ ನಾವು ತುಳಸಿ ದೇವಿಯನ್ನ ಪೂಜೆ ಮಾಡಬಾರ್ದು. ನೆಲ್ಲಿಕಾಯಿ ಗಿಡದ ಮಹತ್ವವನ್ನ ತಿಳ್ಕೊಂಡ್ರೆ ಅದರಲ್ಲಿ ನಾರಾಯಣನ ವಾಸವಿರುತ್ತೆ. ಹಾಗಾದ್ರೆ ಹುಣಸೆಕಾಯಿ ಗಿಡನ ಯಾಕೆ ಇಡ್ತಾರೆ ಅಂದ್ರೆ ಸ್ನೇಹಿತರೆ, ತುಳಸಿ ಮತ್ತೆ ನಾರಾಯಣರ ವಿವಾಹಕ್ಕೆ ಸಾಕ್ಷಿಯಾಗಿ ಕಳಸಗಿತ್ತಿಯಾಗಿ ಪಾರ್ವತಿ ನಿಂತಿರ್ತಾರಂತೆ. ಹಾಗಾಗಿ ಪ್ರತೀಕವಾಗಿ ಹುಣಸೆ ಗಿಡವನ್ನ ತುಳಸಿಯ ಜೊತೆ ಇಡ್ತಾರೆ ಸ್ನೇಹಿತರೆ. ಆದ್ರೆ ಯಾವುದೇ ಕಾರಣಕ್ಕೂ ನಲ್ಲಿಕಾಯಿ ಗಿಡ ಇಲ್ಲದೆ ತುಳಸಿಯ ವಿವಾಹ ಸಂಪನ್ನಗೊಳ್ಳೋದಿಲ್ಲ. ನಲ್ಲಿಕಾಯಿ ಗಿಡ ಇಲ್ಲ ಅಂದ್ರೆ ಕೃಷ್ಣನ ಮೂರ್ತಿಯನ್ನಾದರೂ ಇಡ್ಬೋದು, ಸಾಲಿಗ್ರಾಮವನ್ನಾದರೂ ಇಡ್ಬೋದು ಸ್ನೇಹಿತರೆ. ಕೆಲವರು ಮಾತಾಡ್ಕೊಂಡಿದ್ದನ್ನ ನಾನು ಕೇಳಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಲ್ಲಿಕಾಯಿ ಗಿಡ ಇಲ್ಲದ್ರೆ ಏನಾಯ್ತು, ಹುಣಸೆಕಾಯಿ ಗಿಡದ ಜೊತೆನೆ ನಾವು ತುಳಸಿ ವಿವಾಹವನ್ನು ಮಾಡಿಬಿಡೋಣ ಅಂತೇಳಿ ಕೆಲವರು ಅನ್ಕೊಳ್ತಾರೆ ಸ್ನೇಹಿತರೆ. ಅದು ತಪ್ಪು. ತುಳಸಿ ಜೊತೆಗೆ ಪಾರ್ವತಿ ದೇವಿಯ ವಿವಾಹವನ್ನು ಮಾಡ್ತೀರಾ, ಹಾಗಾಗತ್ತೆ ಅದು. ಹಾಗಾಗಿ ನಲ್ಲಿಕಾಯಿ ಗಿಡ, ಸಾಲಿಗ್ರಾಮ ಇಲ್ಲವೇ ಕೃಷ್ಣನ ಮೂರ್ತಿಯನ್ನು ಇಟ್ಟು ನೀವು ತುಳಸಿ ವಿವಾಹವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ದಿನ ಪಟಾಕಿಯನ್ನು, ಸುಸುರು ಬತ್ತಿಯನ್ನು ಈ ರೀತಿಯಾಗಿ ನಾವು ಬೆಳಗಿಸ್ಬೋದು ಸ್ನೇಹಿತರೆ. ಯಾಕಂದರೆ ಈ ದಿನ ಕಿರು ದೀಪಾವಳಿಯಾಗಿದೆ. ಹಾಗಾಗಿ ಇವತ್ತಿನ ದಿನ ವಿಶೇಷವಾಗಿ ನಾವು ಪೂಜೆಯನ್ನು ಮಾಡ್ಕೊಳ್ಬಹುದು. ನಾವು ನಲ್ಲಿಕಾಯಿ ಆರತಿಯನ್ನ ಮಾಡಿಕೊಂಡ ನಂತರ ರಾತ್ರಿ ಮಲಗೋದಕ್ಕಿಂತ ಮೊದಲು ಆ ನಲ್ಲಿಕಾಯಿನ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ಅದನ್ನು ಜಜ್ಜಿ ನಾವು ಕುಡಿಯುವ ನೀರಿಗೆ ಬೆರೆಸಿ ಮಲ್ಕೋಬೇಕು ಸ್ನೇಹಿತರೆ. ಮಾರನೇ ದಿನದಿಂದ ನಾವು ಆ ನೀರನ್ನು ಕುಡಿಲಿಕ್ಕೆ ಶುರು ಮಾಡಿದ್ರೆ ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಹಾಗೆ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ, ಹಾಗೆ ನಮ್ಮ ಮನಸ್ಸಲ್ಲಿರುವ ನಮ್ಮ ದೇಹದಲ್ಲಿರುವ ನಕಾರಾತ್ಮಕತೆ ದೂರ ಆಗುತ್ತೆ ಸ್ನೇಹಿತರೆ. ಹಾಗೆ ನಾವು ನೀರು ಕಾಸೋ ಹಂಡೆ ಇದೆ ಅಂದ್ರೆ ಆ ಹಂಡೆಗೆ ಕೂಡ ಜಜ್ಜಿ ಹಾಕೋದ್ರಿಂದ ನಾವು ಬೆಳಗ್ಗೆ ಎದ್ದು ಬೇಗನೆ ಸ್ನಾನ ಮಾಡ್ತೀವಲ್ವ, ನಮ್ಮ ದೇಹದಲ್ಲಿರುವ ಆಯಾಸ ನಕಾರಾತ್ಮಕತೆ ದೂರವಾಗೋದ್ರ ಜೊತೆಗೆ ನಮ್ಮ ದೇಹಕ್ಕೆ ಆರೋಗ್ಯ ಸಿಗುತ್ತೆ ಸ್ನೇಹಿತರೆ, ಮನಸ್ಸಿಗೆ ಉಲ್ಲಾಸ ಸಿಗುತ್ತೆ, ದೇಹಕ್ಕೂ ಕೂಡ ತಂಪು. ಹಾಗಾಗಿ ಈ ರೀತಿ ನಾವು ಈ ನಲ್ಲಿಕಾಯಿನ ಬಳಸ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಎಸಿಬಾರ್ದು ಸ್ನೇಹಿತರೆ. ಇದು ಭಗವಂತನ ಆಶೀರ್ವಾದ. ಚರ್ಮ ಸಂಬಂಧಿತ ಕಾಯಿಲೆಗಳು ದೂರವಾಗ್ತವೆ. ಇದು ಭಗವಂತನ ಆಶೀರ್ವಾದವೂ ಆಗುತ್ತೆ. ಹಾಗೆ ವೈಜ್ಞಾನಿಕವಾಗಿ ನೋಡಿದ್ರೆ ಈ ನಲ್ಲಿಕಾಯಿಯಿಂದ ನಮ್ಮ ದೇಹಕ್ಕಾಗಿರ್ಬೋದು, ಈ ವಾತಾವರಣದಲ್ಲಿ ಅದರ ಅಗತ್ಯ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನು ಉಪಯೋಗಿಸ್ಬೋದು. ಈ ನಾಲ್ಕು ತಿಂಗಳ ಕಾಲ ನಾವು ಯಾವುದೇ ರೀತಿ ಶುಭ ಕಾರ್ಯ, ಯಜ್ಞ, ಹೋಮ, ಹವನ ಮಾಡೋ ಹಾಗಿರೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಚಾತುರ್ಮಾಸ ಆಗಿರುತ್ತೆ. ಇವತ್ತಿನ ಈ ಏಕಾದಶಿ, ಪ್ರಬೋಧಿನಿ ಏಕಾದಶಿ, ಉತ್ಥಾನ ಏಕಾದಶಿ ಅಂತ ಏನು ಹೇಳ್ತೀವಲ್ವ, ತುಳಸಿಯ ಜೊತೆಗೆ ವಿವಾಹವನ್ನ ಆಗೋದ್ರ ಜೊತೆಗೆ ಶುಭ ಕಾರ್ಯಗಳು ಶುರುವಾಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಕೆಲವರು ಕೇಳಿದಿರಾ ತುಳಸಿಯನ್ನ ಮನೆ ಒಳಗೆ ಇಟ್ಟು ಪೂಜೆ ಮಾಡ್ಬೋದಾ ಅಂದ್ರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ. ನಾವು ಮನೆ ಹೊರಗಡೆ ಪಾಟಲ್ಲಿ ತುಳಸಿಯನ್ನ ಇಟ್ಟು ಪೂಜೆ ಮಾಡಿದೀವಿ ಅಂದ್ರೆ ಖಂಡಿತ ಒಳಗಡೆ ಇಟ್ಕೊಂಡು ಪೂಜೆ ಮಾಡ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಕೆಲವರು ತುಳಸಿ ಸಿಗದೆ ಇರೋರು ಬೆಳ್ಳಿ ತುಳಸಿಯನ್ನ, ಬೆಳ್ಳಿ ತುಳಸಿಯ ಗಿಡವನ್ನ ಮಾಡ್ಕೊಂಡು ಮನೆಯಲ್ಲಿ ಇಟ್ಟು ಪೂಜಿಸ್ತಾರೆ ಸ್ನೇಹಿತರೆ. ಆ ಸಂಪ್ರದಾಯವನ್ನ ನಾನು ನೋಡಿದ್ದೀನಿ. ಹಾಗೆ ಇನ್ನೊಂದೇನಪ್ಪಾ ಅಂದ್ರೆ ಈಗ ತುಂಬಾ ದೊಡ್ಡ ದೊಡ್ಡ ಸಿಟಿಯಲ್ಲಿ ಮನೆಯಿಂದ ಹೊರಗಡೆ ತುಳಸಿಯನ್ನ ಇಟ್ಟು ನಾವು ಪೂಜೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಾವೆಲ್ಲಾ ರೀತಿಯ ಸುಶೋಭಿತಳಾಗಿ ಅವಳನ್ನ ಅಲಂಕಾರ ಮಾಡಿರ್ತೀವಲ್ವಾ. ಈ ಕನ್ಯಾದಾನದ ಮೂಲಕ ನಾವು ಇವತ್ತು ವಿವಾಹವನ್ನ ಮಾಡಿರ್ತೀವಿ. ಇಂತಹ ಸಂದರ್ಭದಲ್ಲಿ ಏನಾಗತ್ತೆ ಅಂದ್ರೆ ನಮಗೆ ಮಾರನೇ ದಿನ ದ್ವಾದಶಿ ತಿಥಿ ಇರೋದ್ರಿಂದ ಏನಾಗತ್ತೆ ಅಂದ್ರೆ ಇಂತಹ ಸಂದರ್ಭದಲ್ಲಿ ನಾವು ರಾತ್ರಿಯೇ ತುಳಸಿ ವಿಸರ್ಜನೆನ ಮಾಡ್ಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಪೂರ್ಣ ಪ್ರಮಾಣದಲ್ಲಿ ಅಲ್ಲಿರುವ ವಸ್ತುಗಳನ್ನ ಅವತ್ತಿನ ದಿನ ಅಲ್ಲೇ ಬಿಡಬೇಕು. ಏನು ಹಣ್ಣು ಹಂಪಲು ನೈವೇದ್ಯ ಮಾಡಿರ್ತೀವಲ್ವ ಅದನ್ನಷ್ಟೇ ನಾವು ಎಲ್ಲರೂ ಮನೆಯವರು ಸ್ವೀಕಾರ ಮಾಡಬೇಕು, ಪ್ರಸಾದದ ರೂಪದಲ್ಲಿ ಬೇರೆಯವರಿಗೆ ಹಂಚಬೇಕು. ಅದೇ ದಕ್ಷಿಣೆ ಆಗ್ಲಿ, ಹಾಗೆ ತುಳಸಿ ಹತ್ರ ಬೆಳಗಿರುವ ದೀಪ ಧೂಪಗಳಾಗಿರ್ಬೋದು, ಮತ್ತೆ ಏನಪ್ಪಾ ಅಂದ್ರೆ ತುಳಸಿ ತುಳಸಿಗೆ ನಾವು ಒಂದು ಬಾಗಿನವನ್ನ ಇಟ್ಟಿರ್ತೀವಲ್ವ ಅದಾಗಿರ್ಬೋದು, ಎಲ್ಲವೂ ಆ ತುಳಸಿ ಹತ್ರನೇ ಅದು ಇರಬೇಕು ಸ್ನೇಹಿತರೆ ಅವತ್ತಿನ ದಿನ ರಾತ್ರಿ. ಹಾಗಾಗಿ ದೊಡ್ಡ ದೊಡ್ಡ ಸಿಟಿಯಲ್ಲಿ ನಾವು ತುಳಸಿ ಪೂಜೆಯನ್ನು ಮಾಡ್ತಿದ್ದೀವಿ, ಹೊರಗಡೆನೆ ಮಾಡ್ತಾ ಇದ್ದೀವಿ ಅಂದರೆ ಕಳ್ಳರ ಕಾಟ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಬೆಲೆ ಬಾಳುವ ವಸ್ತುವನ್ನ, ಬೆಲೆ ಬಾಳುವ ದೀಪವನ್ನು ಹೊರಗಡೆ ಬಿಡಬೇಡ್ರಿ. ಹಣತೆಗಳನ್ನು ಬೆಳಗಿದ್ರೆ ಹಣ ರಾತ್ರಿ ಇಡೀ ಬೆಳಗಲಿಕ್ಕೆ ಬಿಟ್ಬಿಡ್ರಿ ಸ್ನೇಹಿತರೆ. ಯಾವುದೇ ರೀತಿ ಬೆಲೆ ಬಾಳುವ ವಸ್ತುಗಳನ್ನು ಬಿಡಬೇಡ್ರಿ. ಹಾಗಾಗಿ ನಾನು ಹೇಳಿದ್ದು ಮನೆ ಒಳಗೆ ಕೂಡ ನಾವು ಒಂದು ಮಣೆಯನ್ನೇ ಇಟ್ಟು ಮಣೆ ಮೇಲೆ ಗಿಡದ ಪಾಟನ್ನು ಇಲ್ಲ ಒಂದು ತುಳಸಿ ಕಟ್ಟೆಯನ್ನು ಇಟ್ಟು ನಾವು ಪೂಜೆ ಮಾಡಿಕೊಂಡು ಮಾರನೇ ದಿನ ಕೂಡ ಅದು ದ್ವಾದಶಿ ತಿಥಿ ಮುಗಿಯೋವರೆಗೂ ಅಲ್ಲೇ ಇದ್ದು ನಂತರ ಅದನ್ನು ಹೊರಗಡೆ ತಗೊಂಡೋಗಿ ಯಾವ ಜಾಗದಲ್ಲಿರುತ್ತಲ್ಲ ಮೂಲ ಸ್ಥಾನದಲ್ಲಿ ಅಲ್ಲಿ ಇರಿಸ್ಬೋದು ಅಂತ ಹೇಳ್ತಾ ಇರೋದು ಸ್ನೇಹಿತರೆ. ಸ್ನೇಹಿತರೆ, ಎಲ್ಲದಕ್ಕಿಂತ ವಿಶೇಷ ಅಂದರೆ ಇವತ್ತು ನನ್ನ ಮಗ ಇವತ್ತು ಅಂಗಳಕ್ಕೆಲ್ಲ ರಂಗೋಲಿ ಹಾಕಿದ್ದಾನೆ. ಆ ಕಡೆ ಈ ಕಡೆ ಈಶ್ವರ ಅಂತೆ ಈಶ್ವರನ ಬಿಡಿಸಿದ್ದಾನೆ. ಹಾಗೆ ಮಧ್ಯ ಒಂದು ರಂಗೋಲಿಯನ್ನು ಹಾಕಿದ್ದಾನೆ, ಹಾಗೆ ಪಟಾಕಿಯನ್ನು ಹೊಡಿತಾ ಇದ್ದಾನೆ. ಇವತ್ತು ನಮ್ಮ ಮನೆಯ ಮುಂದೆ ತುಳಸಿ ಹಬ್ಬದಂದು ರಾರಾಜಿಸುತ್ತಿರುವ ರಂಗೋಲಿ ನನ್ನ ಮಗ ಬಿಡಿಸಿದ್ದು ಸ್ನೇಹಿತರೆ. ಹಾಗೆ ಈ ತುಳಸಿಯನ್ನು ನಾನು ಏನು ತೋರಿಸ್ತಾ ಇದ್ದೀನಲ್ಲ, ಇದು ನನ್ನ ದಿನನಿತ್ಯ ತುಳಸಿಯನ್ನು ಪೂಜೆಗೆ ಕೊಯ್ಕೊಳ್ಳೋಕ್ಕೋಸ್ಕರ ಬೇರೆ ಗಿಡವನ್ನು ಬೆಳೆಸಿದ್ದೀನಿ ಸ್ನೇಹಿತರೆ. ನಾನು ನಾನು ಯಾವಾಗಲೂ ಪೂಜೆ ಮಾಡುವ ತುಳಸಿಯನ್ನು ಕಿತ್ತು ದೇವರಿಗೆ ಅರ್ಪಣೆ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಬೇರೆದ್ದೇ ರೀತಿಯಲ್ಲಿ ಗಿಡವನ್ನು ಬೆಳೆಸ್ಕೊಳ್ತೀನಿ. ಹಾಗೆ ಈ ತುಳಸಿಯನ್ನು ನಾನು ಬೆಳೆಸಿದ್ದೀನಿ. ಇದು ಒಂದೇ ಗಿಡ ತುಂಬ ದೊಡ್ಡದಾಗಿ ಬೆಳೆದಿದೆ. ಇದೇ ರೀತಿ ತುಳಸಿ ಗಿಡ ನಮ್ಮ ಮನೆಯಲ್ಲಿ ಇತ್ತು ಸ್ನೇಹಿತರೆ. ಅದನ್ನು ಯಾರೋ ಕಿತ್ಕೊಳ್ಳೋಕೆ ಹೋಗಿ ತುಳಸಿ ಕಟ್ಟೆನ ಒಡೆದ್ಬಿಟ್ಟಿದ್ರು ಸ್ನೇಹಿತರೆ. ಹಾಗೆ ನಾನು ಮತ್ತೊಂದು ತುಳಸಿ ಗಿಡವನ್ನು ನೆಟ್ಟಿದ್ದೆ, ಅದಿಷ್ಟು ದೊಡ್ಡದಾಗಿ ಬೆಳೆದಿದೆ. ಒಂದೇ ಗಿಡ ಇದು ಇಷ್ಟು ದೊಡ್ಡದಾಗಿದೆ. ನಾನು ಆವಾಗವಾಗ ಏಕಾದಶಿ ದಿನ ಮತ್ತು ಗುರುವಾರ ಇಂಥ ದಿನ ಅದನ್ನು ಕೊಯ್ದು ಹಾರ ಮಾಡಿ ಸಾಯಿಬಾಬಂಗೆ ಮತ್ತೆ ಕೃಷ್ಣನಿಗೆ ಅರ್ಪಣೆ ಮಾಡ್ತೀನಿ. ಕಥೆಯನ್ನ ಬೇಕಾದರೆ ಸಂಕ್ಷಿಪ್ತವಾಗಿ ಹೇಳಿರ್ತೀನಿ ಸ್ನೇಹಿತರೆ, ಇಲ್ಲಿಯವರೆಗೂ ಪೂಜೆ ಮಾಹಿತಿಯಾಗಿರುತ್ತೆ. ಕಥೆಯ ವಿಚಾರಕ್ಕೆ ಬಂದರೆ ಸ್ನೇಹಿತರೆ, ಶಂಖಚೂಡ ಎಂಬ ರಾಕ್ಷಸನಿರ್ತಾನೆ. ಅವನು ತುಳಸಿ ಅಂದರೆ ವೃಂದಾಳನ್ನ ಮದುವೆ ಆಗಿರ್ತಾನೆ ಸ್ನೇಹಿತರೆ. ಅಂದರೆ ತುಳಸಿ ದೇವಿ ವಿಷ್ಣುವಿನ ಪರಮ ಭಕ್ತಿಯಾಗಿರ್ತಾಳೆ. ವಿಷ್ಣುವನ್ನೇ ನಾನು ಮದುವೆ ಆಗಬೇಕು ಅಂತೇಳಿ ಘೋರ ತಪಸ್ಸನ್ನು ಆಚರಿಸಿದಾಗ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ಈ ಜನ್ಮದಲ್ಲಿ ನಿನಗೆ ಆ ಯೋಗ ಇಲ್ಲ, ಕಾರಣ ಅಂತೂ ಇದ್ದೇ ಇರತ್ತೆ ಅಂತ ಹೇಳಿ ತುಳಸಿಗೆ ವಿವರಣೆಯನ್ನ ಕೊಡ್ತಾ ನೀನು ಈ ಜನ್ಮದಲ್ಲಿ ಶಂಖಚೂಡ ಎನ್ನುವ ರಾಕ್ಷಸನನ್ನ ಮದುವೆ ಆಗಬೇಕು ಅಂತ ಹೇಳಿ ಅವಳಿಗೆ ಹೇಳಿದಾಗ ತುಳಸಿ ದೇವಿ ಕೂಡ ಅದಕ್ಕೆ ಸಮ್ಮತಿಯನ್ನ ಕೊಡ್ತಾಳೆ ಸ್ನೇಹಿತರೆ. ಅದೇ ಪ್ರಕಾರ ಶಂಖಚೂಡನ ಜೊತೆ ತುಳಸಿಯ ವಿವಾಹ ಆಗತ್ತೆ ಸ್ನೇಹಿತರೆ. ಚೂಡ ದೇವತೆಗಳಿಗೆಲ್ಲ ಕಾಟ ಕೊಡೋದ್ರ ಜೊತೆಗೆ ಅವರ ಸ್ಥಳವನ್ನ ಕೂಡ ಆಕ್ರಮಣ ಮಾಡ್ಕೊಂಡಿರ್ತಾನೆ ಸ್ನೇಹಿತರೆ. ಇಂತಹ ಸಮಯದಲ್ಲಿ ದೇವತೆಗಳೆಲ್ಲ ವಿಷ್ಣುವಿನ ಮೊರೆ ಹೋದಾಗ ವಿಷ್ಣುವು ಕೂಡ ಹೇಳ್ತಾನೆ, ನೀವು ಈಶ್ವರನ ಬಳಿ ಹೋಗ್ರಿ, ಈಶ್ವರನ ತ್ರಿಶೂಲದಿಂದ ಮಾತ್ರ ಶಂಖಚೂಡನ ಸಾವಾಗತ್ತೆ ಅಂತ ಹೇಳಿ. ಹಾಗೆ ಎಲ್ಲರೂ ಈಶ್ವರನ ಮೊರೆ ಹೋದಾಗ ಈಶ್ವರನಿಗೂ ಮತ್ತು ಶಂಖಚೂಡನಿಗೆ ಘೋರ ಯುದ್ಧವಾಗತ್ತೆ ಸ್ನೇಹಿತರೆ. ಇಂತಹ ಸಮಯದಲ್ಲಿ ಈಶ್ವರನು ಕೂಡ ಶಂಖಚೂಡನನ್ನ ಪರಾಜಯಗೊಳಿಸ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಅಶರೀರವಾಣಿ ಕೇಳಿಸುತ್ತೆ ಸ್ನೇಹಿತರೆ. ಎಲ್ಲಿಯವರೆಗೆ ಶಂಖಚೂಡನ ಕೈಯಲ್ಲಿ ಶ್ರೀಹರಿಯ ಕವಚ ಇರುತ್ತೋ ಹಾಗೆ ಎಲ್ಲಿಯವರೆಗೂ ಅವಳ ಪತ್ನಿಯ ಶುಚಿತ್ವ ಇರುತ್ತೋ ಅಂದರೆ ಪಾತಿವ್ರತ್ಯ ಇರುತ್ತೋ ಅಲ್ಲಿವರೆಗೂ ಶಂಖಚೂಡನನ್ನು ವಧಿಸಲು ಸಾಧ್ಯವಿಲ್ಲ ಅಂತ ಹೇಳಿ ಅಶರೀರವಾಣಿ ನುಡಿಯುತ್ತೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ವಿಷ್ಣುವು ಕೂಡ ಒಂದು ವೃದ್ಧನ ಅವತಾರವನ್ನು ತಾಳಿ ಶಂಖಚೂಡನ ಬಳಿಗೆ ಹೋಗಿ ದಾನದ ರೂಪದಲ್ಲಿ ಶ್ರೀಹರಿಯ ಕವಚವನ್ನ ದಾನವಾಗಿ ಪಡ್ಕೊಳ್ತಾನೆ ಸ್ನೇಹಿತರೆ. ನಂತರ ಶಂಖಚೂಡನ ಅವತಾರದಲ್ಲಿ ಅವತಾರದಲ್ಲಿ ತುಳಸಿಯ ಅಂದ್ರೆ ವೃಂದಾಳ ಅರಮನೆಯ ಎದುರಿಗೆ ನಿಂತಾಗ ತುಳಸಿ ದೇವಿ ತನ್ನ ಗಂಡ ಯುದ್ಧದಲ್ಲಿ ಜಯಗಳಿಸಿ ಬಂದ ಅಂತ ಹೇಳಿ ತಿಳ್ಕೊಂಡು ಅವಳು ವಿಷ್ಣುವಿನ ಪರಮಭಕ್ತಿಯೇ ಆಗಿರ್ತಾಳೆ. ಆ ಸಂದರ್ಭದಲ್ಲಿ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾ ಇರ್ತಾಳೆ. ಅಂತ ಸಂದರ್ಭದಲ್ಲಿ ಅದೇ ಪೂಜಾ ತಟ್ಟೆಯನ್ನು ತಂದು ಹೊರಗೆ ಬಂದವಳೆ ತನ್ನ ಗಂಡ ಅಂತ ಹೇಳಿ ತಿಳಿದು ವಿಷ್ಣುವಿನ ಹಣೆಗೆ ತಿಲಕವನ್ನ ಧಾರಣೆ ಮಾಡ್ತಾಳೆ ಸ್ನೇಹಿತರೆ. ಈ ಸಂದರ್ಭದಲ್ಲಿ ಏನಾಗತ್ತಂದ್ರೆ ಪರಪುರುಷನನ್ನ ಮುಟ್ಟಿದ ಅಶುಚಿತ್ವ ಅವಳಿಗೆ ಉಂಟಾಗತ್ತೆ. ಇಂತಹ ಸಂದರ್ಭದಲ್ಲಿ ಅಲ್ಲಿ ಈಶ್ವರನು ಅವಳ ಪತಿಯನ್ನ ಅಂದರೆ ಶಂಖಚೂಡನನ್ನ ವಧಿಸ್ತಾನೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ಅವಳಿಗೆ ತಕ್ಷಣ ತಿಳಿದು ಬಿಡುತ್ತೆ, ಇಲ್ಲಿ ಇರೋದು ನನ್ನ ಗಂಡ ಶಂಖಚೂಡನಲ್ಲ, ಅವನ ರೂಪದಲ್ಲಿ ಬೇರೆ ಯಾರೋ ಇದ್ದಾರೆ ಅಂತೇಳಿ ಅವಳಿಗೆ ಅನಿಸಿದ ತಕ್ಷಣ ಅವಳು ಅವರಿಗೆ ಕೇಳಿದ ತಕ್ಷಣ ವಿಷ್ಣುವು ತನ್ನ ಮೂಲ ರೂಪಕ್ಕೆ ಬರ್ತಾರೆ. ಆಗ ಅವಳಿಗೆ ತುಂಬ ಅಂದರೆ ತುಂಬ ಕೋಪ ಬರುತ್ತೆ. ಆ ಕೋಪದಲ್ಲಿ ಅವಳು ವಿಷ್ಣುವಿಗೆ ನೀನು ಕಪ್ಪು ಶಿಲೆಯಾಗು ಅಂತ ಹೇಳಿ ಶಾಪವನ್ನು ಕೊಡ್ತಾಳೆ ಸ್ನೇಹಿತರೆ. ಆ ಶಾಪವನ್ನು ನಾರಾಯಣ ಸಂಪೂರ್ಣವಾಗಿ ಸ್ವೀಕರಿಸ್ತಾರೆ. ಹಾಗೆ ಅವಳಿಗೂ ಕೂಡ ಅವರು ಒಂದು ವರದಾನವನ್ನು ಕೊಡ್ತಾರೆ. ಈ ಲೋಕವೇ ನಿನ್ನನ್ನು ಪೂಜ್ಯನೀಯ ಗೌರವ ಭಾವದಿಂದ ಪೂಜಿಸುವಂತಾಗಲಿ, ನಿನ್ನನ್ನು ಯಾರ ಮನೆಯಲ್ಲಿ ಪೂಜಿಸ್ತಾರೋ ಅವರ ಮನೆಯಲ್ಲಿ ಮಹಾಲಕ್ಷ್ಮೀ ನಾರಾಯಣರ ವಾಸವಿರುತ್ತೆ. ಯಾವುದೇ ರೀತಿ ದುಷ್ಪರಿಣಾಮವಾಗಲಿ, ದುಷ್ಟಶಕ್ತಿಗಳ ಅಂದರೆ ಯಾವುದೇ ರೀತಿ ದುಷ್ಟಶಕ್ತಿಗಳಾಗಿರ್ಬೋದು, ಕೆಟ್ಟ ದೃಷ್ಟಿಯಾಗಿರ್ಬೋದು, ಆ ಮನೆಯ ಮೇಲೆ ಪರಿಣಾಮ ಬೀರೋದಿಲ್ಲ. ಯಾರು ನಿನ್ನನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸ್ತಾರೋ ಅವರು ಸ್ವಯಂ ನನ್ನನ್ನು ಮತ್ತು ಮಹಾಲಕ್ಷ್ಮಿಯನ್ನು ಪೂಜಿಸಿದ ಪ ಫಲವನ್ನು ಪ್ರಾಪ್ತಿ ಮಾಡ್ಕೊಳ್ತಾರೆ ಅಂತ ಹೇಳಿ ವರವನ್ನು ಕೊಡೋದ್ರ ಮೂಲಕ ತುಳಸಿಗೂ ಕೂಡ ಒಂದು ವರದಾನವನ್ನು ಕೊಡ್ತಾರೆ. ನೀನು ನೀನು ಕೂಡ ಗಂಡಕಿ ನದಿಯಾಗಿ ಪ್ರವಹಿಸು, ಆ ಗಂಡಕಿ ನದಿಯ ತೀರದಲ್ಲಿ ನಾನು ಕೂಡ ಸಾಲಿಗ್ರಾಮವಾಗಿ ಅಲ್ಲೇ ಇರ್ತೀನಿ ಅಂತ ಹೇಳಿ ನೆಲೆಸ್ತೀನಿ ಅಂತ ಹೇಳಿ ವರದಾನವನ್ನು ಕೊಡ್ತಾನೆ ಸ್ನೇಹಿತರೆ. ಅದೇ ಪ್ರಕಾರ ವೃಂದ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾಳೆ. ಅದೇ ಪ್ರಕಾರ ನಾರಾಯಣನು ಕೂಡ ತನ್ನ ಶಾಪಕ್ಕನುಸಾರವಾಗಿ ಈ ಗಂಡಕಿ ನದಿಯ ತೀರದಲ್ಲಿ ಸಾಲಿಗ್ರಾಮವಾಗಿ ಇರ್ತಾರೆ. ಈ ಪ್ರಬೋಧಿನಿ ಏಕಾದಶಿ, ಈ ಉತ್ಥಾನ ಏಕಾದಶಿ, ಈ ಹರಿಬೋಧಿನಿ ಏಕಾದಶಿ ಅಂದು ವಿಷ್ಣುವು ತನ್ನ ಗಾಢವಾದ ನಿದ್ರೆಯಿಂದ ಎಚ್ಚೆತ್ತು ತಕ್ಷಣವೇ ತುಳಸಿ ಜೊತೆ ಸಾಲಿಗ್ರಾಮ ರೂಪದಲ್ಲಿ ವಿವಾಹವನ್ನ ಮಾಡ್ಕೊಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ತುಳಸಿ ದೇವಿಯನ್ನ ಪೂಜೆ ಮಾಡೋದ್ರಿಂದ ಮಾಡೋದ್ರಿಂದ ಕನ್ಯಾದಾನದ ಫಲ ನಮಗೆ ಸಿಗತ್ತೆ. ಹಾಗೆ ವೈಮನಸ್ಸುಗಳು ದೂರವಾಗುತ್ತೆ. ಹಾಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಪ್ರಾಪ್ತಿಯಾಗತ್ತೆ. ಕಂಕಣ ಭಾಗ್ಯದ ಜೊತೆಗೆ ಸಂತಾನ ಫಲ ಕೂಡ ಸಿಗತ್ತೆ ಸ್ನೇಹಿತರೆ. ಹಾಗೆ ಈ ಕಥೆಯ ಪಾರಾಯಣ ಮಾಡಿದ್ರು ಕೂಡ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳಿಂದ ನಾವು ಮುಕ್ತವಾಗ್ತೀವಿ ಸ್ನೇಹಿತರೆ. ಹಾಗಾಗಿ ನಾನಿಲ್ಲಿ ತುಳಸಿ ಪೂಜೆಯನ್ನ ಮತ್ತೆ ಸಂಕ್ಷಿಪ್ತವಾದ ಒಂದು ಕಥೆಯ ವಿವರಣೆಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತೊಂದು ಇದೇ ರೀತಿ ಒಳ್ಳೆಯ ಲಾಗೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.